ಹೌದು ಬಹುಶಃ ಕರ್ನಾಟಕ ಇತಿಹಾಸದಲ್ಲಿ ಇದೊಂದು ಭಾಳ ದುರಂತ ಅಂತ ಹೇಳ್ಬೇಕು ನಾನು ಯಾಕಂದ್ರೆ ಒಂದು ಕ್ರೆಸ್ಟ್ ಗೇಟೆ ಕಿತ್ಕೊಂಡು ಹೋಗಿದೆ ಅಂತಂದ್ರೆ ಬಹುಶಃ ರಾಜ್ಯ ಸರ್ಕಾರದ ಒಂದು ನಿರ್ಲಕ್ಷ್ಯ ಎಷ್ಟಿದೆ ಅನ್ನುವಂಥದ್ದು ಇದ್ರ ಮೇಲೆ ಪ್ರೂವ್ ಆಗ್ತದೆ ಏನಾಗಿದೆ ಇತ್ತೀಚಿನ ವರ್ಷಗಳಲ್ಲಿ ಇದು ಯಾವುದೇ ರೀತಿ ರೆಗ್ಯುಲರ್ ಆಗಿ ಮೇಂಟೈನ್ ಮಾಡೋದು ಮತ್ತೊಂದು ಎಲ್ಲ ಆಗ್ಬೇಕಲ್ಲ ನೀರಾವರಿ ಇಲಾಖೆ ತೆಗೆದುಕೊಂಡಂಥವ್ರು ಇಲ್ಲಿದ್ದಂಥ ಅಧಿಕಾರಿಗಳಿರ್ಬೋದು ಮೇಲ್ವಿಚಾರಣೆ ಮಾಡುವಂಥ ಮಂತ್ರಿಗಳಿರ್ಬೋದು ಯಾರೇ ಇರ್ಬೋದು ಬಹುಶಃ ಈ ರೀತಿ ಡೇ ಟು ಡೇ ಈ ಮೈಂಟೈನ್ ಮಾಡುವಂಥದ್ದು ಮತ್ತೊಂದು ಅದು ಕಿತ್ಕೊಂಡು ಹೋಗ್ತದೆ ಆ ನೀರಿನ ಫೋರ್ಸ್ಗೆ ಅಂತಂದರೆ ಇನ್ನು ಉಳಿದು ಎಷ್ಟು ಇದೆ ಅನ್ನುವಂಥದ್ದು ವಿಚಾರ ಮಾಡಬೇಕಾಗ್ತದೆ ಈಗ ಆರು ಹಿಂದೆ ಈಗ ಇಲ್ಲಿ ನೀರು ಇರಲಿಲ್ಲ ಡ್ಯಾಮ್ನಲ್ಲಿ ಲಾಸ್ಟ್ ಟೈಮು ಒಂದೇ ಕ್ರಾಪ್ ಈ ಭಾಗದ ಜನ ಒಂದೇ ಕ್ರಾಪ್ ಜ ಬೆಳೆದಿದ್ದಾರೆ ಆ ಸಂದರ್ಭದಲ್ಲಿ ನೀ ಡ್ಯಾಮ್ನಲ್ಲಿ ನೀರು ಇಲ್ಲದಂಥ ಸಂದರ್ಭದಲ್ಲಿ ಇದೆಲ್ಲ ನಿರ್ವಹಣೆ ಮಾಡುವುದು ಮತ್ತೊಂದು ಎಲ್ಲವನ್ನೂ ಕ್ಲಿಯರ್ ಮಾಡಬೇಕಾಗಿತ್ತು ಅಥವಾ ಇವತ್ತು ಏನೋ ಒಂದು ಈ ರೀತಿ ಮಷಿನ್ ಮೇಲೆ ಡಿಪೆಂಡ್ ಆಗಿರುವಂತಹ ಸಂದರ್ಭದಲ್ಲಿ ಅಂದ್ರೆ ಅವರಿಗೆ ಉತ್ತರ ಅವರಿಗೆ ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲೇನಾಗಿದೆ ಇದಕ್ಕೇನು ಆನ್ಸರು ಫಾಲ್ಟ್ ಅವ್ರ ಕಡೆ ಇದೆ ಮತ್ತು ಪ್ರತಿ ವರ್ಷ ಮೇಂಟೈನ್ ಮಾಡೋ ಸಲುವಾಗಿ ಕಾಂಟ್ರಾಕ್ಟ್ ಟೆಂಡರ್ ಕರಿಬೇಕು ಆನ್ಯುವಲ್ ಮೇಂಟೈನ್ಸ್ ಸಲುವಾಗಿ ಹಾಗಾದ್ರೆ ಅವ್ರು ರೆಕಾರ್ಡ್ಸ್ ಕೊಟ್ಟು ಬಿಡ್ಲಿ ಈ ಸಲ ಈ ವರ್ಷದ್ದು ಮೇಂಟೈನ್ ಸಲುವಾಗಿ ಟೆಂಡರ್ ಕರೆದವರು ಹೇಗೆ ಯಾವ ಕಾಂಟ್ರಾಕ್ಟ್ ಕೊಟ್ಟಾರ ಏನೂ ಇಲ್ಲ ಕೊಟ್ಟೇ ಇಲ್ಲ ಅಂತಂದರೆ ಬಹುಶಃ ಅವರ ಕಡೆಯಿಂದ ಡಿಫಾಲ್ಟ್ ಕಂಡುಬಾರ್ದು ಅವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ನೀರಾವರಿ ಮಂತ್ರಿಗಳಿಗೆ ಉತ್ತರ ಕೊಡಲಿಕ್ಕೆ ಆಗ್ತಾಯಿಲ್ಲ ಹಾಗಾದ್ರೆ ಇದಕ್ಕೆ ಬಂದು ನೋಡ್ಕೊಂಡು ಹೋಗಿದ್ದಾರೆ ಹೊರತು ಇದರಿಂದ ಈ ರೀತಿ ಆಗಿದ್ದರಿಂದ ಸರ್ಕಾರದ ಒಂದು ನಿರ್ಲಕ್ಷ್ಯದಿಂದ ನೀರಾವರಿ ಇಲಾಖೆಯ ನಿರ್ಲಕ್ಷ್ಯದಿಂದ ಇವತ್ತು ಏನಾಗಿದೆ ಇಲ್ಲಿ ಭಾಗದ ರೈತರು ಸಫರ್ ಆಗಬೇಕಾಗಿದೆ ಪ್ರತಿ ವರ್ಷ ಎರಡೆರಡು ಕ್ರಾಪ್ ಬೆಳೆಯುವಂಥ ರೈತರಿಗೆ ಈ ಸಲ ಒಂದು ಕ್ರಾಪ್ ಬೆಳೀಲಿಕ್ಕೂ ನೀರು ಇಲ್ಲದೇ ಅಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಈ ರೀತಿ ಸರ್ಕಾರದ ನಿರ್ಲಕ್ಷ್ಯ ಇದು ಇದಕ್ಕೆ ಮೂಲ ಕಾರಣ ಅನ್ನುವಂಥದ್ದು ಯಾವ್ದು ಏನೋ ಅಧಿಕಾರಿ ಮೇಲೆ ಮತ್ತೊಂದು ಮೇಲೆ ಹಾಕಿದ್ರು ಏನೂ ಅರ್ಥ ಇಲ್ಲ ನೀವು ಮ್ಯಾಲೆ ನಿರ್ವಹಣೆ ಮಾಡುವಂಥವ್ರು ಮುಖ್ಯ ಅಧಿಕಾರಿ ಮಾಡಿದ ತಪ್ಪಿಗೆ ಅಧಿಕಾರಿಗಳು ಸರ್ಕಾರ ಸರ್ಕಾರ ಮಾಡುವಂತ ತಪ್ಪಿಗೆ ಇವತ್ತು ರೈತರು ಸಫರ್ ಆಗಬೇಕಾಗ್ತದೆ ಈ ಭಾಗದ ಜನರಿಗೆ ಒಂದು ಆರ್ಥಿಕ ಒಂದು ಚಟುವಟಿಕೆಗೆ ಇಂಬು ಕೊಡುವಂತದ್ದು ಅವ್ರು ಹೆಚ್ಚು ಬೆಳೆದ್ರೆ ಅದು ರೈತರಿಗೂ ಅನುಕೂಲ ಮತ್ತು ನಮ್ಮ ಸಮಾಜಕ್ಕೂ ಅನುಕೂಲ ಇವತ್ತು ಅದಕ್ಕೆಲ್ಲವೂ ಒಂದು ಅಡ್ಡ ಹಾಕುವಂತ ಕೆಲಸ ಇವತ್ತು ಇದರಿಂದ ಆಗ್ತಾ ಇದೆ ಹೀಗಾಗಿ ಇದು ಸರ್ಕಾರದ ನಿರ್ಲಕ್ಷ್ಯ ಪರಿಹಾರ ಸರ್ಕಾರದ ನಿರ್ಲಕ್ಷ್ಯ ಆಗಿದೆ ಅನ್ನುವಂಥದ್ದು ನೋಡಿ ಈಗ ಇಲ್ಲಿ ಒಂದು ನೂರ ಐದು ಟಿ ಎಂ ಸಿ ನೀರು ಸಂಗ್ರಹ ಇದೆ ನೂರ ಐದು ಟಿ ಎಂ ಸಿ ನೀರು ಆ ಸಂದರ್ಭದಲ್ಲಿ ಈಗ ಹೇಳುವ ಪ್ರಕಾರ ಇಲ್ಲಿ ಇಂಜಿನಿಯರ್ಸ್ ಇರ್ಬೋದು ಸರ್ಕಾರ ಹೇಳುವ ಪ್ರಕಾರ ಇದನ್ನೆಲ್ಲ ನೀರು ಖಾಲಿ ಮಾಡಬೇಕು ಒಂದು ಅರವತ್ತು ಟಿ ಎಂ ಸಿ ನೀರು ಹೊರಗೆ ಹಾಕ್ಬೇಕಾಗ್ತದೆ ಇನ್ನು ಬರೀ ನಲ್ವತ್ತು ಟಿ ಎಂ ಸಿ ನೀರು ಉಳಿತಂದರೆ ಇನ್ನು ಅದರಿಂದ ರೈತರಿಗೆ ಎರಡು ಬೆಳೆ ಬೆಳೆಗೆ ಸಾಧ್ಯನೋ ಇಲ್ಲವೇ ಇಲ್ಲ ಹೀಗಾಗಿ ಇದರಿಂದ ರೈತರು ತೊಂದರೆ ಒಳಗಾಗ್ತಾರೆ ಮತ್ತು ಈಗ ಅವರದ್ದು ಎಲ್ಲ ಬೆಳೆ ನಾಶ ಆಗುವಂಥದ್ದು ಇದೆಲ್ಲ ಒಂದಕ್ಕೊಂದು ಇದಾಗ್ತದೆ ಅದಕ್ಕೆ ರೈತರಿಗೆ ಪರಿಹಾರದನ್ನು ಕೊಡುವಂಥ ಕೆಲಸವು ಸರ್ಕಾರದಿಂದ ಆಗಬೇಕು ಮತ್ತು ಇಲ್ಲಿ ತುರ್ತಾಗಿ ಯಾವ ಹಂತದಲ್ಲಿ ಇದನ್ನು ರಿಪೇರಿ ಮಾಡಿ ಅದನ್ನು ಕ್ರೆಸ್ಗೇಟನ್ನು ನಿಲ್ಲಿಸುವಂಥದ್ದು ಮದ್ದಿನ ಯಥಾಸ್ಥಿತಿ ತರುವಂಥ ಕೆಲಸ ಮೊಟ್ಟ ಮೊದಲು ಆಗಬೇಕಾಗಿದೆ ಅದಕ್ಕಾಗಿ ಈಗ ತಾಂತ್ರಿಕವಾಗಿ ಏನು ಸಲಹೆ ಕೊಡ್ತಾರೆ ಅದರ ಮೇಲೆ ಮಾಡೋದು ಆದರೆ ಇಲ್ಲಿ ಡಿಫಾಲ್ಟ್ ಆದಂಥದ್ದು ಜವಾಬ್ದಾರಿ ಯಾರು ತಗೋಬೇಕಲ್ಲ ಇದು ಬರೀ ಇದು ಮುಂದೆ ನೀರು ಬಿಡುವಂಥದ್ದು ರಿಪೇರ್ ಮಾಡುವಂಥದ್ದು ಒಂದು ಕಡೆ ಆಯಿತು ಅದ್ರ ಮುಂದೆ ಇಷ್ಟೆಲ್ಲ ಲಾಸ್ ಆತಲ್ಲ ಯಾರು ಜವಾಬ್ದಾರಿ ಅನ್ನುವಂಥದ್ದು ಸಚಿವರ ನಿರ್ಲಕ್ಷ್ಯಕ್ಕೆ ಈ ದುರಂತ ಡೆಫಿನೆಟ್ಲಿ ನೋಡಿರಿ ಏನಾಗಿದೆ ಇವತ್ತು ರಾಜ್ಯದಲ್ಲಿರುವಂಥ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಅವ್ರಿಗೆ ಸರ್ಕಾರ ನಡೆಸ್ಕೊಂಡು ಹೋಗೋದು ಆಡಳಿತ ವ್ಯವಸ್ಥೆ ಸರಿ ಮಾಡ್ಕೊಂಡು ಹೋಗೋದಿಲ್ಲ ಅವರ ಕುರ್ಚಿಯನ್ನು ಉಳಿಸ್ಕೊಳ್ಳುವಂಥದ್ದು ಅಷ್ಟಾಗಿದೆ ಆ ಗ್ಯಾರಂಟಿ ಯೋಜನೆಯ ಸಲುವಾಗಿ ಅರವತ್ತು ಸಾವಿರ ಕೋಟಿ ಹಣ ಖರ್ಚು ಮಾಡ್ತಾ ಇದ್ದಾರೆ ಇಲ್ಲಿ ನಿರ್ವಹಣೆ ಮಾಡಿಸೋದಾಗಿ ಕೆಲವೊಂದು ಕೋಟಿ ಹಣ ಇವರಿಗೆ ಇದು ಇಲ್ಲದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಹಣದ ಒಂದು ಕೊರತೆಯಿಂದ ಅನುದಾನದ ಕೊರತೆಯಿಂದ ಇವತ್ತು ಡೇ ಟು ಡೇ ಇವತ್ತೇನು ಇಲಾಖೆಗಳು ನಡಿಬೇಕಲ್ಲ ಅದು ನಡೆದೇ ಇರೋದಕ್ಕೆ ಕಾರಣ ಅಂದರೆ ಇದು ಒಂದು ಮೂಲ ಕಾರಣ ಅದಕ್ಕಾಗಿ ಹಣ ಖಜಾನೆ ಖಾಲಿಯಾಗಿದೆ ಅದರಿಂದ ಇವತ್ತು ಯಾವುದೇ ಸರ್ಕಾರದ ಆಡಳಿತ ನಿರ್ವಹಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ನಾವು ಮೊನ್ನೆ ಸವದತ್ತಿಗೆ ಹೋಗಿದ್ದೆ ಸವದತ್ತಿಯಲ್ಲಿ ಅಲ್ಲಿ ಸಿಂಧೋಗಿ ಅನ್ನುವಂಥ ಗ್ರಾಮ ಮತ್ತು ಇಂಥದ್ದು ಗ್ರಾಮಗಳಿಗೆ ಅಲ್ಲಿ ನವಿಲು ತೀರ್ಥದಿಂದ ಒಂದು ಸೈಪನ್ನು ಇದೆ ಆ ಸೈಪನ್ನು ಒಂದು ನಲ್ವತ್ತು ವರ್ಷದ ಹಳೆಯದು ಅದನ್ನು ಮೇಂಟೈನ್ ಮಾಡಿಕೊಂಡು ಸರಿಯಾಗಿ ಇಟ್ಕೊಂಡಿದ್ರೆ ಇವತ್ತು ನೀರು ಉಣಿಸ್ಲಿಕ್ಕೆ ಏನೂ ತೊಂದರೆ ಇಲ್ಲ ಆ ಸೈಪನ್ನು ಕೊಲೆಪ್ಸ್ ಆಗಿದೆ ಕೊಲೆಪ್ಸ್ ಆದಮೇಲೆ ಅದನ್ನು ರಿಪೇರ್ ಮಾಡಲಿಕ್ಕೆ ಆಗ್ತಾ ಇಲ್ಲ ನೀರು ತುಂಬಿದೆ ಈಗ ನೀರಿದ್ದರೂ ಸಹಿತ ಒಂದು ಎಂಟತ್ತು ಗ್ರಾಮಗಳಿಗೆ ಅಲ್ಲಿ ರೈತರಿಗೆ ಅವರ ಹಳ್ಳಿಗಳಿಗೂ ನೀರಿಲ್ಲ ಮತ್ತು ಅವರಿಗೆ ಹೊಲಕ್ಕೂ ನೀರಿಲ್ಲದಂಥ ಪರಿಸ್ಥಿತಿ ಇವತ್ತಾಗಿದೆ ಇದು ಕಾರಣ ಸರ್ಕಾರ ಕಳೆದ ಒಂದು ವರ್ಷದಿಂದ ರೈತರು ಹೇಳ್ತಾ ಇದ್ದಾರೆ ಹೋರಾಟ ಆಗಿದೆ ಎರಡು ಸಲ ಈಗ ಮುಂದಿರೋ ಹೋರಾಟಕ್ಕೆ ನಾನು ಹೋಗ್ತಾ ಇದ್ದೇನೆ ಅಲ್ಲಿ ಈ ರೀತಿ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಮತ್ತು ಸಂಬಂಧಪಟ್ಟ ಸಚಿವ ನಿರ್ಲಕ್ಷ್ಯದಿಂದ ಇದು ಆಗಿದೆ ಅಂತ ನಾವು ಸ್ಪಷ್ಟವಾಗಿ ನೋಡಿ ಒಂದು ನಾವೇನೇ ಒಂದು ಪ್ಲಾನಿಂಗ್ ಇರಬೇಕು ನಾವು ಹದಿನೈದು ಬಜೆಟ್ ಮಂಡನೆ ಮಾಡಿ ಎಲ್ಲ ಆಯ್ತು ನಿಮಗೊಂದು ರಾಜ್ಯದ ಒಂದು ಪ್ಲಾನಿಂಗ್ ಇರಬೇಕಲ್ಲ ಆಯ್ತು ನೀವು ಗ್ಯಾರಂಟಿ ಫ್ರೀ ಕೊಡ್ರಿ ಯಾರು ನಮಗೆ ಬೇಡ ಅನ್ನೋದಿಲ್ಲ ಆದರೆ ಡೇ ಟು ಡೇ ಸರ್ಕಾರ ನಡಿಬೇಕಲ್ಲ ಆಡಳಿತ ವ್ಯವಸ್ಥೆ ನೀರಾವರಿ ನೀರಾವರಿಲೇಕ್ ನಡಿಬೇಕಲ್ಲ ಈಗ ನವಿಲೇ ಗ್ರಾಮದ ಹತ್ತಿರ ಪರ್ಯಾಯವಾದಂತ ಒಂದು ಡ್ಯಾಮ್ ಕಟ್ಟಬೇಕು ಅಲ್ಲಿ ಯಾಕಂದ್ರೆ ಇಲ್ಲಿ ಸುಮಾರು ಮೂವತ್ತು ಟಿ ಎಮ್ ಸಿ ಅಷ್ಟು ಹೂಳು ತುಂಬಿದೆ ಮೂವತ್ತು ಟಿ ಎಮ್ ಸಿ ಅಷ್ಟು ಟಿ ಎಂ ಸಿಗ್ತಾ ಕಟ್ಟಿದ್ರಿ ನವಿಲೆ ಕಟ್ಟಬೇಕಾಗಿತ್ತಲ್ಲ ಅದಕ್ಕಾಗಿ ನೀವು ಈಗ ನೋಡ್ರಿ ಐವತ್ತು ಅರವತ್ತು ಸಾವಿರ ಕೋಟಿ ಇವತ್ತು ಖರ್ಚು ಮಾಡ್ತಿದ್ರಲ್ಲ ಗ್ಯಾರಂಟಿಗೆ ಬಹುಶಃ ಅದನ್ನೇ ಖರ್ಚು ಅಲ್ಲಿ ಮಾಡಿದ್ರೆ ನವಿಲೆ ಅಂದ್ರೆ ಪರ್ಯಾಯ ಬೆರ್ಲಲ್ ಆದಂತ ಒಂದು ಡ್ಯಾಮ್ ಕಟ್ತಿದ್ರಲ್ಲ ಇದಕ್ಕೊಂದು ಪರ್ಯಾಯ ಸಿಕ್ತಿತ್ತಲ್ಲ ಅಲ್ಲಿ ನೀರು ನಿಲ್ಲಿಸ್ಬೋದಾಗಿತ್ತಲ್ಲ ಹೀಗಾಗಿ ಇದು ಮುಂದಾಲೋಚನೆ ಇಲ್ಲ ಮತ್ತೊಂದಿಲ್ಲ ಮುಂದಿನ ಯಾವುದೇ ರೀತಿ ವಿಜನ್ ಇಲ್ಲದಂಥ ಸರ್ಕಾರ ಆಗಿದೆ ಇದರಿಂದ ರೈತರು ಇವತ್ತು ಸಫರ್ ಆಗ್ತಾ ಇದೆ ನಾಡು ಸಫರ್ ಆಗ್ತಾ ಇಲ್ಲ ಹೇಳ್ತಾರೆ ನಾವು ಇಡೀ ನಾವೆಲ್ಲ ಯಾರು ಕಾಂಗ್ರೆಸ್ ಹೇಳ್ತಾರೆ ನಾವು ದೇಶದಲ್ಲಿ ಡ್ಯಾಮ್ ಕಟ್ಟಿದ್ರೆ ನಾವು ಅಂತ ಹೇಳ್ತಾರೆ ಆದ್ರೆ ಡ್ಯಾಮ್ ನಿರ್ವಹಣೆ ಮಾಡ್ತಾ ಇಲ್ಲ ಇವತ್ತು ನೋಡ್ರಿ ಡ್ಯಾಮ್ ಕಟ್ಟುದು ಕಟ್ಟಲೇಬೇಕಾಗಿತ್ತು ಯಾವುದೇ ಸರ್ಕಾರ ಇದ್ರೂ ಅವಶ್ಯಕತೆ ಇದೆ ಆದ್ರೆ ಇದು ಯಾವಾಗ ಎಷ್ಟು ವರ್ಷ ಇದ್ದ ಇವರು ಇವ್ ಕಾಂಗ್ರೆಸ್ ಕಟ್ಟಿದ್ರು ಅದಕ್ಕಿಂತ ಮುಂಚೆನೆ ವರ್ಷದ ಎಪ್ಪತ್ತು ವರ್ಷದ ಹಳೇದಿದೆ ಹೀಗಾಗಿ ಸ್ವಾತಂತ್ರ್ಯಕ್ಕೆ ಮುಂಚೆ ಕಟ್ಟಿದ್ದಿದೆ ಹೀಗಾಗಿ ಅವ್ರ ಇದನ್ನೆಲ್ಲ ಹೇಳುವಂತದ್ದು ಬೇಕಾಗಿಲ್ಲ ಕಟ್ಟೋದು ಬೇಡ ಈಗ ಹೊಸದು ನೀವು ಇದ್ದದನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ರಿ ಅದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅದು ಬಹಳ ಬೇಜಾರಾಗ